ನಮಸ್ಕಾರ. ಇವತ್ತು ನಾನು ಈ ಮೈನರ್ ಮಕ್ಕಳ ಆಸ್ತಿನ ಕೋರ್ಟಿನ ಪರ್ಮಿಷನ್ ತಗೊಳ್ಳದೆ ಮಾರಿದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟಿನ ಒಂದು ತೀರ್ಪು ಬಂದಿದೆ. ಈ ತಿಂಗಳು ಒಂದು ಬಂದಿದೆ. ಆ ತೀರ್ಪಿನ ಬಗ್ಗೆ ಮಾತಾಡೋದಕ್ಕೆ ನಿಮ್ಮ ಮುಂದೆ ನಿಂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ನಿಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ಕಾನೂನಲ್ಲಿ ಕೆಲವು ವಿಷಯಗಳಿರುತ್ತೆ, ಅದನ್ನು ನಂಬಿಕೆಯಿಂದ ನಾವು ಮಾಡ್ಕೊಳ್ತಾ ಇರ್ತೀವಿ. ಆದರೆ ಕೋರ್ಟಿಗೆ ಹೋದರೆ ನಮ್ಮ ನಂಬಿಕೆಗೆ ತೊಂದರೆ ಆಗುತ್ತೆ, ಹೆಚ್ಚು ಕಮ್ಮಿ ಆಗ್ಬಿಡ್ಬೋದು. ಅದೇ ರೀತಿ ಈ ಮೈನರ್ ಮಕ್ಕಳ, ಮೈನರ್ಗೆ ಆಸಕ್ತಿ ಇರ್ತಕ್ಕಂಥ, ಅಂದರೆ ಮೈನರ್ಗಳಿಗೆ ಹಕ್ಕಿರ್ತಕ್ಕಂಥ ಆಸ್ತಿಯಪ್ಪ, ಯಾರೋ ಗಾರ್ಡಿಯನ್ ಇರ್ತಾರೆ, ತಂದೆ ಇರ್ಬೋದು, ತಾಯಿ ಇರ್ಬೋದು, ಯಾರೋ ಸಂಬಂಧಿಕರಿರ್ಬೋದು, ಅಥವಾ ಕೋರ್ಟಿಂದ ಅಪಾಯಿಂಟ್ ಆದ ಗಾರ್ಡಿಯನ್ ಇರ್ಬೋದು. ಅವರು ಮೈನರ್ ಮಕ್ಕಳ ಆಸ್ತಿಯನ್ನು ಕೋರ್ಟಿಂದ ಪರ್ಮಿಷನ್ ತಗೋಬೇಕಾದ್ದು ಬಹಳ ಅನಿವಾರ್ಯ. ಇದು ಎಲ್ಲ ಧರ್ಮೀಯರಿಗೂ ಅನ್ವಯ ಆಗುತ್ತೆ, ಗೊತ್ತಾಯ್ತಾ? ಇದು ಈ ಒಂದು ಗಾರ್ಡಿಯನ್ಸ್ ಆ್ಯಂಡ್ ವಾರ್ಡ್ಸ್ ಆ್ಯಕ್ಟ್ ಅಂತಿದೆ. ಎರಡನೇದು Hindu Minority and Guardianship Act ಅಂತಿದೆ. ಈ ಹಿಂದೂಗಳಿಗೆ ಅದು, ಬಾಕಿಯವರಿಗೆಲ್ಲ ಇನ್ನೊಂದು ಹೇಳಿದ್ಮೇಲೆ ಯಾವುದು ಗಾರ್ಡಿಯನ್ಸ್ ಆ್ಯಂಡ್ ವಾರ್ಡ್ಸ್ ಆ್ಯಕ್ಟ್ ಅಂತ ಹೇಳಿ, ಆಯಿತಾ? ಈ ಕಾನೂನು ಪ್ರಕಾರ ನೀವು ಒಬ್ಬ ಮೈನರ್ ಮಗನ, ಮಗಳ ಅಥವಾ ಸಂಬಂಧಿಯ ಆಸ್ತಿಯನ್ನು ಮಾರಾಟ ಮಾಡಬೇಕು ಅಂದರೆ ಯಾಕೆ ಮಾರಾಟ ಮಾಡ್ತಾ ಇದ್ದೀರಾ, ಆ ಮಾರಾಟದಿಂದ ಬಂದ ಹಣವನ್ನು ಮೈನರ್ಗೆ ಉಪಯೋಗಿಸ್ತೀರಾ, ಹೇಗೆ ಉಪಯೋಗಿಸ್ತೀರಾ ಅಂಥೇಳಿ ಕೋರ್ಟಿಗೆ ಮನವರಿಕೆ ಮಾಡಿ ನೀವು ಅನುಮತಿ ಪಡೆದು, ಡಿಸ್ಟ್ರಿಕ್ಟ್ ಕೋರ್ಟಿಂದ ಅನುಮತಿ ಪಡೆದು ನೀವು ಮಾರ್ಬೋದಾಗಿರುತ್ತೆ. ಇಲ್ಲದೆ ಹೋದರೆ ಕಷ್ಟ. ಈಗ ಈ ಕೇಸು ನಾನು ಸುಪ್ರೀಂ ಕೋರ್ಟ್ ಹೇಳಿದ್ನಲ್ಲ, ಅದು ಕರ್ನಾಟಕದೇ ಕೇಸು, ದಾವಣಗೆರೆ ತಾಲೂಕು ಶಾಮನೂರ್ದು. ಅದು ರಿಪೋರ್ಟ್ ಆಗ್ತದೆ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ತಾವು ನೋಡ್ಬೋದು. ಇದು ಸಿವಿಲ್ ಅಪೀಲು 11342/2013ನೇ ಇಸ್ವಿ, Shivappa V/s K Neelamma. ಇದು ಇಲ್ಲೇನಾಗಿದೆ, ಈ ಆಸ್ತಿ, ಕುಟುಂಬದ ಆಸ್ತಿ ತಂದೆ ಮತ್ತು ಮೂರು ಜನ ಮೈನರ್ ಮಕ್ಕಳಿಗೆ ಸೇರಿರುತ್ತೆ. ತಂದೆ ಏನು ಮಾಡ್ತಾರೆ, ಆ ಮೈನರ್ ಮಕ್ಕಳುಗಳು ಮೈನರ್ ಇರ್ಬೇಕಾದ್ರೆ ಅದನ್ನು ಮಾರಾಟ ಮಾಡಿಬಿಡ್ತಾರೆ. ಕೊನೆಗೆ ಈ ಮೈನರ್ ಮಕ್ಕಳು ಇಬ್ಬರು ಏನಿರ್ತಾರೆ, ಮೂರು ಜನದ ಪೈಕಿ ಇಬ್ಬರು, ಅವರು ಮೆಜಾರಿಟಿಗೆ ಬಂದ ಮೇಲೆ ತಮ್ಮ ತಾಯಿ ಜೊತೆ ಸೇರಿಕೊಂಡು ಅದನ್ನು ಬೇರೆಯವ್ರಿಗೆ ಮಾರಾಟ ಮಾಡ್ತಾರೆ, ಆಯಿತಾ? ಅದು ಅಲ್ಲಿ ಟ್ರಯಲ್ ಕೋರ್ಟ್ಗೆ ಹೋಗುತ್ತೆ. ಅಲ್ಲಿ ಟ್ರಯಲ್ ಕೋರ್ಟಲ್ಲಿ ಹೌದು, ಮೈನರ್ ಮಕ್ಕಳ ಪರವಾಗಿ ಮಾರ್ತಕ್ಕಂಥದ್ದಕ್ಕೆ ಕೋರ್ಟ್ ಪರ್ಮಿಷನ್ ಬೇಕು, ತಗೊಳ್ಳದೆ ಮಾರಿದ್ದಾರೆ ಅಂಥೇಳಿ ಆ ಮೊದಲನೇ ಸೇಲನ್ನು ರದ್ದು ಮಾಡುತ್ತೆ. ಎರಡನೇ ಸೇಲು ಕರೆಕ್ಟಾಗಿದೆ ಅಂತ ಅದರ ವಿರುದ್ಧ ಅವರು ಅಪೀಲ್ ಹಾಕ್ತಾರೆ. ಫಸ್ಟ್ ಅಪೀಲು, ಸೆಕೆಂಡ್ ಅಪೀಲು, ಹೈಕೋರ್ಟು ಮತ್ತು ಫಸ್ಟ್ ಅಪಿಲೇಟ್ ಕೋರ್ಟು ಎರಡೂ ಕೂಡ ಇಲ್ಲ, ಪರ್ಮಿಷನ್ ತಗೊಳ್ದವ್ರು ಪರವಾಗಿಲ್ಲ, ಅವ್ರಿಗೆ ಈ ಮೊದಲನೇ ಒಂದು ಕ್ರಯಪತ್ರ ಏನಾಗಿದೆ, ಅವ್ರ ಮೈನರ್ ಮಕ್ಕಳ ಪರವಾಗಿ ತಂದೆ ಅಥವಾ ಗಾರ್ಡಿಯನ್ ಬರ್ಕೊಟ್ಟಿದ್ದಾರೆ, ಕರೆಕ್ಟ್ ಅಂತ ಹೇಳುತ್ತೆ. ಅದರ ವಿರುದ್ಧ ಎರಡನೇ ಕ್ರಯದಾರರು ಅಂದರೆ ಶಿವಪ್ಪ ಅನ್ನೋರು ಸುಪ್ರೀಂ ಕೋರ್ಟ್ ಮೆಟ್ಲತ್ತಿದ್ರು ಸಿವಿಲ್ ಅಪೀಲ್ನಲ್ಲಿ. ಅಲ್ಲಿ ಕೋರ್ಟಿನ ಮುಂದೆ ಬಂದಂಥ ಅವಗಾಹನೆಗೆ ಬಂದಂಥ ವಿಷಯಗಳಂದರೆ, ಈಗ ನಮಗೆ ಗಾರ್ಡಿಯನ್ಸ್ ಆ್ಯಂಡ್ ವಾರ್ಡ್ಸ್ ಆ್ಯಕ್ಟ್ ಇದೆ.
ಆಯಿತಾ? ಮತ್ತು Hindu Minority and Guardianship Act ಇದೆ. ಅಲ್ಲಿ ಮೈನರ್ ಮಕ್ಕಳ ಅಥವಾ ಮೈನರ್ ಪ್ರಜೆಗಳ ಹಿತವನ್ನು ರಕ್ಷಣೆ ಮಾಡೋದಕ್ಕೆ ಕಾನೂನು ಮಾಡಿರ್ತಕ್ಕಂಥದ್ದು. ಅಲ್ಲಿ ಯಾರೇ ಆದರೂ ಮೈನರ್ ಹಿತಾಸಕ್ತಿಯ ಒಳಗೊಂಡಂಥ ಆಸ್ತಿನ ಮಾರಾಟ ಮಾಡಿದರೆ ಕೋರ್ಟಿನ ಪರ್ಮಿಷನ್ ತಗೊಳ್ಳದೆ ಅದು ಅಸಿಂಧು ಆಗುತ್ತೆ. ಆದ್ದರಿಂದ ಕೋರ್ಟಿನ ಪರ್ಮಿಷನ್ ತಗೊಂಡು, ಅನುಮತಿ ತಗೊಂಡು ಮಾರಾಟ ಮಾಡ್ತಕ್ಕಂಥದ್ದು ಬಹಳ ಕಡ್ಡಾಯ. ಅದನ್ನು ಮೀರಿ ನಡೆದರೆ ಯಾರು ಕ್ವಶನ್ ಮಾಡಿದ್ರೆ ಓಕೆ, ಆದರೆ ಕ್ವಶನ್ ಮಾಡಿದ್ರೆ ತಪ್ಪಾಗುತ್ತೆ. ಸುಪ್ರೀಂ ಕೋರ್ಟ್ ಎಲ್ಲಿ ತನಕ ಹೋಗಿದೆ ಅಂದರೆ, ಒಂದು ವೇಳೆ ಈ ಥರ ಮೈನರ್ ಮಕ್ಕಳ ಆಸ್ತಿಯನ್ನು ಗಾರ್ಡಿಯನ್ನು ಡಿಸ್ಟ್ರಿಕ್ಟ್ ಕೋರ್ಟಿನ ಪರ್ಮಿಷನ್ ತಗೊಳ್ಳದೆ ಮಾರಿದರೆ, ಅನುಮತಿ ತಗೊಳ್ಳದೆ ಮಾರಿದರೆ, ಈ ಮೈನರ್ ಮಕ್ಕಳು ತಾವು ವಯಸ್ಸಿಗೆ ಬಂದ ನಂತರ ಅದನ್ನು ರದ್ದು ಮಾಡಿ ಅಂತ ಕೋರ್ಟಿಗಾರ ಹೋಗ್ಬೋದು, ಅಥವಾ ಬೇರೆಯವ್ರಿಗೆ ಮಾರಿದರೆ ಆ ಇವ್ರು ಮಾರಿದಂಥ ಏನು ಕ್ರಯಪತ್ರ ಇದೆ ಸಿಂಧು ಆಗುತ್ತೆ. ಮೊದಲು ಇವ್ರ ತಂದೆ ಕೋರ್ಟಿಂದ ಪರ್ಮಿಷನ್ ತೊಗೊಂಡು ಮಾರಿರ್ತಾರಲ್ಲ ಗಾರ್ಡಿಯನ್ನು, ಅದು ಅಸಿಂಧು ಆಗುತ್ತೆ ಅನ್ನೋ ಮಾತನ್ನು ಹೇಳಿದೆ. ಇದು ಬಹಳ ಮಹತ್ವದ ಒಂದು ತೀರ್ಪು ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಕೋರ್ಟಿಗೆ ಹೋಗೋ ಅವಶ್ಯಕತೆ ಇಲ್ಲ, ಅವರು ಇನ್ನೊಬ್ರಿಗೆ ಮಾರಿಬಿಟ್ರೆ ಆ ಎರಡನೇವ್ರಿಗೆ ಯಾರು ಮಾರಿರ್ತಾರೆ ಇವರು, ಅದು ಸಿಂಧು ಆಗುತ್ತೆ ಅಂತ ಹೇಳಿ. ಇದು ಬಹಳ ಮುಖ್ಯವಾದಂಥ, ಪ್ರಾಮುಖ್ಯವಾದಂಥ ಮತ್ತು ಮಹತ್ತರವಾದಂಥ ತೀರ್ಪು. ಇದರ ಮೂಲಕ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಸಂದೇಶ ಮತ್ತು ಪ್ರಿನ್ಸಿಪಲ್ ಏನಂದರೆ, ಕಾನೂನಿದೆ, ಮೈನರ್ ಮಕ್ಕಳ ಆಸ್ತಿಯ ಕುರಿತು ನೀವು ಮಾರಾಟ ಮಾಡಿದರೆ ಹುಡುಗಾಟಕ್ಕೆ ಮಾರಾಟ ಮಾಡೋಕ್ಕಾಗಲ್ಲ, ಗಂಭೀರವಾಗಿ ತೀರ್ಮಾನ ತಗೋಬೇಕು. ಅದು ಮೈನರ್ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಮಾರಾಟ ಮಾಡ್ತೀವಿ ಅಂತ ಕೋರ್ಟಿಗೆ, ಡಿಸ್ಟ್ರಿಕ್ಟ್ ಕೋರ್ಟಿಗೆ ಮನವರಿಕೆ ಮಾಡಿ ಮಾರಬೇಕು. ಇಲ್ಲದೆ ಹೋದರೆ ಪರ್ಮಿಷನ್ ತಗೊಳ್ಳದೆ ಮಾರಿದರೆ ಆ ಒಂದು ಸಿಂಧುತ್ವವನ್ನು, ಆ ಸೇಲಿನ ಸಿಂಧುತ್ವವನ್ನು ರದ್ದಾಗಿ ಮಾಡ್ಬೋದು ಕೋರ್ಟ್ಗಳು. ಅಥವಾ ಮೈನರ್ ಮಕ್ಕಳು ಇಷ್ಟಪಟ್ಟರೆ ಮೆಜಾರಿಟಿಗೆ ಬಂದ ಮೇಲೆ ಇನ್ನೊಬ್ರಿಗೆ ಸೇಲ್ ಮಾಡಿದರೆ ಆ ಎರಡನೇ ಸೇಲು ಇವ್ರು ಮೆಜಾರಿಟಿಗೆ ಬಂದಮೇಲೆ ಏನು ಮಾಡಿರ್ತಾರೆ ಆ ಸೇಲ್ ಡೀಡು ಕಾನೂನಿನಲ್ಲಿ ಸಿಂಧುತ್ವ ಪಡೆಯುತ್ತೆ. ಮೊದಲನೇ ಸೇಲ್ ಡೀಡ್ ಏನು ಮಾಡಿದ್ದಾರೆ ತಂದೆ ಗಾರ್ಡಿಯನ್ ಮಾಡಿದ್ದು ಸೇಲ್ ಡೀಡು, ಅದು ತಪ್ಪು, ಕಾನೂನು ದೃಷ್ಟಿಯಲ್ಲೇ ಅದಕ್ಕೆ ಅವಕಾಶವಿಲ್ಲ, ಯಾವುದೇ ಬೆಲೆ ಕೊಡೋಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳಿದೆ. ಇದು ನಿಮಗೆ ಗೊತ್ತಾಗಿರ್ಬೋದು ಇದರ ಪರಿಣಾಮ ಮತ್ತು ಗಾಂಭೀರ್ಯತೆ ಎಷ್ಟು ಅಂಥೇಳಿ. ಆದ್ದರಿಂದ ಮೈನರ್ ಮಕ್ಕಳ ಆಸ್ತಿಯನ್ನು ಮಾರಾಟ ಮಾಡುವವರು ಭಾಳ ಹುಷಾರಾಗಿ ಮಾರಾಟ ಮಾಡಬೇಕು, ಎಚ್ಚರಿಕೆಯಿಂದ ಮಾರಾಟ ಮಾಡಬೇಕು. ಒಂದು ವೇಳೆ ನೀವು ಕೋರ್ಟಿಂದ ಪರ್ಮಿಷನ್ ತಗೊಳ್ಳದೆ ಮಾರಾಟ ಮಾಡಿದರೆ ಅದು ರದ್ದಾಗತ್ತೆ. ಆಗ ವಯಸ್ಸಿಗೆ ಬಂದ ಮೇಲೆ ಆ ಮೈನರ್ ಮಕ್ಕಳು ತಮ್ಮ ಆಸ್ತಿಯನ್ನು ಮಾರಾಟ ಮಾಡಿದರೆ ಅವರು ಮಾರಾಟ ಮಾಡಿದ ಆಸ್ತಿ ಕ್ರಯಪತ್ರ ಸಿಂಧುವಾಗತ್ತೆ ಅನ್ನೋ ಮಾತು. ಇಷ್ಟು ಈ ಒಂದು ಪ್ರಮುಖವಾದ ತೀರ್ಪನ್ನು ತಮ್ಮ ಗಮನಕ್ಕೆ ತರ್ತಾ ಈ ಕಾನೂನಿನ ಅಂಶವನ್ನು ತಾವು ಅರಿತುಕೊಳ್ಳಿ ಅಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.